ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ಬಿ ಆರ್ ಅಂತ ಅಖಿಲ ಕರ್ನಾಟಕದ ಬ್ರಾಹ್ಮಣ ಮಹಾಸಘದ ಸುಮಾರು ಮೂವತ್ತು ವರ್ಷದಿಂದ ಎಲ್ಲ ಅಧ್ಯಕ್ಷಗಳ ಜೊತೆಯಲ್ಲಿ ವಿವಿಧ ಹುದ್ದೆಯಲ್ಲಿ ಪದಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ್ದೇನೆ ನಾಳೆ ಹದಿಮೂರನೇ ತಾರೀಕು ವರೆಗೂ ನಾವು ಅಧ್ಯಕ್ಷರಾದ ಅಶೋಕ್ ಹಾರಣ್ಯವರ ಅಧ್ಯಕ್ಷತೆ ಅಧ್ಯಕ್ಷೆಯಲ್ಲಿ ನಾನು ಉಪಾಧ್ಯಕ್ಷನಾಗಿ ಸಮ್ಮೇಳನದ ಉಪಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ವಿ ನಾನು ಕರ್ನಾಟಕದ ಎಲ್ಲ ಮಹಾಜನತೆಯಲ್ಲಿ ಕೇಳ್ಕೊಳ್ಳೋದೇನು ಅಂದರೆ ಬಂಧುಗಳೇ ನಾವಿವತ್ತು ಚುನಾವಣೆ ಬರುವ ಹದಿಮೂರನೇ ತಾರೀಕು ನಾಡಿದ್ದು ಭಾನುವಾರ ಇಡೀ ರಾಜ್ಯಾದ್ಯಂತ ಅಧ್ಯಕ್ಷರ ಚುನಾವಣೆ ಮತ್ತು ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಅಂತ ಇದೆ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆಯಲ್ಲಿ ಆಗಾಗಲೇ ಹನ್ನೆರಡು ಜಿಲ್ಲೆಯಿಂದ ಅಶೋಕ್ ಅವರ ಪರವಾಗಿ ಅಭ್ಯರ್ಥಿಗಳು ಇನ್ನಾಮ್ನಸ್ ಆಗಿ ಗೆದ್ದಿದ್ದಾರೆ ಇನ್ನು ಒಂದು ಇಪ್ಪತ್ತೈದು ಜನ ಗೆಲ್ಲಬೇಕಾಗಿರೋದ್ರಿಂದ ದಯಮಾಡಿ ನೋಡಿ ನಮ್ಮ ಅಶೋಕ್ ಹಾರ್ನಹಳ್ಳಿಯವರಿಗೆ ಏನೂ ಆಗಬೇಕಾಗಿಲ್ಲ ಅವರು ಏನೋ ಏನೋ ಭಗವಂತ ನಮಗೆ ಕಳಿಸಿದ್ದಾನೆ ಬಹಳ ಹೆಮ್ಮೆ ಅಶೋಕ್ ಹಾರ್ನಹಳ್ಳಿನೇ ಸಮಾಜಕ್ಕೆ ಬ್ರಾಹ್ಮಣ ಸಮಾಜಕ್ಕೆ ಹೆಮ್ಮೆ ಅವರೇ ಹೆಮ್ಮೆ ನಮಗೆ ಹಾಗಾಗಿ ಅವರ ಅಧ್ಯಕ್ಷಗಿರಿ ಬಹಳಷ್ಟು ಕೆಲಸವಾಗಿದೆ ಬಹಳಷ್ಟು ಕೆಲಸವಾಗಿದೆ ಒಂದು ಲಿಫ್ಟ್ ಸರ್ ಮಾಡಿಸುತ್ತಿಲ್ಲ ಒಂದು ಇದಕ್ಕೆ ಬಣ್ಣ ಹೊಡೆದಿಲ್ಲ ಒಂದು ಯಾವ ಕೆಲಸವಾಗುತ್ತಿಲ್ಲ ಇವತ್ತು ಅಂಥದ್ರಲ್ಲಿ ಅಂಥ ಒಳ್ಳೆ ಚೆನ್ನಾಗಿ ಕರ್ನಾಟಕ ಬ್ರಾಹ್ಮಣ ಮಹಾಸಭದ ಪರೀಕ್ಷೆಯಲ್ಲಿ ಗಾಯತ್ರಿ ಭವನ ತುಂಬ ವಿಜೃಂಭಣೆಯಿಂದ ಚೆನ್ನಾಗಾಗಿದೆ ಹಾಗಾಗಿ ಅವರು ತನು ಮನ ಧನ ಅರ್ಪಿಸಿ ಆರೋಗ್ಯನೂ ಲೆಕ್ಕಿಸ್ತೇ ತಮ್ಮ ವೃತ್ತಿನೂ ಲೆಕ್ಕಸ್ತೆ ನಮ್ಮ ಸಮಾಜಕ್ಕೆ ಬಂದಿದ್ದಾರೆ ಇವತ್ತು ಅವರು ಕಾರಣಾಂತರಗಳಿಂದ ಅವರೇ ನಿಂತ್ಕೋಬಹುದಾಗಿತ್ತುಗಳಿಂದ ಚಿಂತೆ ಮಾಡೋದು ಕಾರಣಾಂತರಗಳಿಂದ ನಿಂತ್ಕೊಂಡಿಲ್ಲ ಅವರ ಪರವಾಗಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮ ವೇದಮೂರ್ತಿ ಭಾನುಪ್ರಕಾಶ್ ಶರ್ಮಾ ಅವರು ಬಹಳ ವಿದ್ವಾಂಸರು ಬಹಳ ವಿದ್ವಾಂಸರು ಸಮಾಜ ಸೇವೆ ಯಾರು ಏನು ಅಂದ್ರು ಇವತ್ತವರೆಗೂ ಅಲ್ಲಿ ಕೆಬಿನಲ್ಲಿ ಕೂತ್ಕೊಂಡ್ರೆ ಗುರುಗಳೇ ಇದೊಂದು ಜಾತ್ಕ ನೋಡಿದ್ರೆ ಒಬ್ರ ಹತ್ರ ಒಂದು ರೂಪಾಯಿ ದುಡ್ಡು ತಗೊಂಡಿಲ್ಲ ಒಬ್ರತ್ರ ಒಂದು ಇದು ಮಾಡಿಲ್ಲ ಬಂದು ಯಾರೋ ಹತ್ತು ಜನ ಅಂತ ಹೇಳ್ತಾರೆ ಇಪ್ಪತ್ತೈದು ಜನ ಊಟ ಮಾಡ್ಕೊಂಡು ಹೋಗ್ತಾರೆ ವೈದಿಕ ಕಾರ್ಯಗಳಲ್ಲಿ ನಮಗೆ ಬೇಕಾದ್ದು ವೈದಿಕ ಧರ್ಮದ ಕೆಲಸ ಆ ವೈದಿಕ ಧರ್ಮವೇ ಬ್ರಾಹ್ಮಣಿಗೆ ಮುಖ್ಯ ಆ ಸಮಾಜ ಸೇವೆಯಲ್ಲಿದ್ದಾರೆ ಹಾಗಾಗಿ ದಯವಿಟ್ಟು ರಾಜ್ಯದಲ್ಲಿ ಭಾನುಪ್ರಕಾಶ್ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅಂತ ನಾನು ಕರ್ನಾಟಕದ ಜನತೆಯಲ್ಲಿ ಕೇಳ್ಕೊಡ್ತೇನೆ ಮೈಸೂರಿಗೆ ಬಂದಾಗ ಮೈಸೂರು ನಮ್ಮ ಒಂದು ಬಹಳ ಸಾಂಸ್ಕೃತಿಕ ರಾಜಧಾನಿ ಇಲ್ಲಿ ಬರೀ ಅಂಥದ್ದು ಇಂಥದ್ದು ಆಟ ಆಡೋರಿಗೆಲ್ಲ ಅವಕಾಶ ಕೊಡಲ್ಲ ಹಾಗಾಗಿ ಭಾನುಪ್ರಕಾಶ್ ಶರ್ಮ ಇಡೀ ಮೈಸೂರು ಜಿಲ್ಲೆಗೆ ಮನೆ ಮಾತಾಗಿದ್ದಾರೆ ಮೈಸೂರು ಮಂಡ್ಯ ಚಾಮರಾಜನಗರಕ್ಕೆ ಅವರು ಮಾಡದೇ ಇರತಕ್ಕಂಥ ಕೆಲಸಗಳಿಲ್ಲ ಏಕ ಯಾಗಾದಿಗಳಿಲ್ಲ ಹೋಮ ಹವನಗಳಿಲ್ಲ ಬಂದು ಎಷ್ಟು ಜನ ಅವರಿಂದ ಪರಿಹಾರ ಜಾತಕ ಪರಿಹಾರ ನಾನೇ ನಾನೇ ನನ್ನ ವಿವೇಕಾನಂದ ಸರ್ಕಲಿಂದ ಐದು ಜನನ ಕಳಿಸಿದ್ದೀನಿ ಹುಡುಗ ಒಂದು ಚೂರು ಓದ್ತಾ ಇರ್ತಿದ್ದಿಲ್ಲ ಅವನಿಗೆ ಏನೋ ಒಂದು ಕರ್ಕೊಂಡು ಹೋಗಿ ಕಾವೇರಿ ನದಿ ತೀರದಲ್ಲಿ ಮಾಡಿಸೋರು ಆ ಹುಡುಗ ಇವತ್ತು ಎಸ್ ಎಲ್ ಸಿಲಿ ಎಷ್ಟು ಚೆನ್ನಾಗಿ ಬರ್ತೀನಿ ಅವ್ರ ತಾಯಿ ತಂದೆಯವರು ನನಗೆ ಬಂದು ನನಗಲ್ಲಮ್ಮ ಭಾನುಪ್ರಕಾಶಿ ನಮಸ್ಕಾರ ಮಾಡಿದ್ರು ಯಾವುದೇ ಒಂದು ನಾನು ಇದು ಒಂದು ಇದರಲ್ಲಿ ಹೇಳ್ತಾ ಇಲ್ಲ ದಯಮಾಡಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಭಾನು ಪ್ರಕಾಶ್ ಶರ್ಮಾ ಮತ್ತು ಅವರ ತಂಡದ ಅಭ್ಯರ್ಥಿಗಳಾದ ಜಿಲ್ಲಾ ಪ್ರತಿನಿಧಿಗಳಾದ ಟಿ ರವರು ಮತ್ತೆ ಜಗದೀಶ್ ಕುಮಾರ್ ಅವರನ್ನ ಮಹಾಜನತೆ ಹದಿಮೂರನೇ ತಾರೀಕು ಮೂರು ಓಟ್ ಹಾಕೋದ್ರಿಂದ ಅವರು ಮೂರು ಜನನ್ನು ಗೆಲ್ಲಿಸಿಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ದಯಮಾಡಿ ಮತ್ತೊಮ್ಮೆ ಮತ್ತೊಮ್ಮೆ ಅಶೋಕ್ ಹಾಲಳ್ಳಿ ಅವರು ನಮ್ಮ ರಾಜ್ಯದ ಬ್ರಾಹ್ಮಣರ ಹೆಮ್ಮೆ ಅಶೋಕ್ ಬ್ರಾಹ್ಮಣರ ಹೆಮ್ಮೆ ದಯಮಾಡಿ ಅವರ ಒಂದು ಗೌರವಕ್ಕೆ ಚುತಿ ಬರಬಾರ್ದು ಅವರು ಗೌರವಕ್ಕೆ ಚುತಿ ಬರಬಾರ್ದು ನಡ್ಕೋಬೇಕು ಅಂತ ಹೇಳ್ಕೊಳ್ತಾ ಇದ್ದೀನಿ ನಮಸ್ಕಾರ ಸಂಖ್ಯೆ ಒಂದು ಭಾನುಪ್ರಕಾಶ್ ಶರ್ಮಾ ಅವರದ್ದು ಮತ್ತೆ ಎರಡು ಮೂರು ಜಗದೀಶ್ ಬಿ ಪಿ ಪ್ರಕಾಶ್ ಮೂರು ಎರಡು ಜಗದೀಶ್ ಕುಮಾರ್